ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದಿಷ್ಟು ಗಣಿತದ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಇದು ಪೂರ್ಣಾಂಕಗಳ ಮೇಲೆ, ಅಂದ್ರೆ ಪೂರ್ಣಾಂಕಗಳ ಮೇಲೆ 4 ಗಣಿತ ಮೂಲ ಕ್ರಿಯೆಗಳಿದಾವಲ್ಲ, ಅದ್ರ ಮೇಲೆ ಸಂಬಂಧಿಸಿದಂತ ಆ ಚಾಪ್ಟರ್ಗೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳನ್ನ ಇಲ್ಲಿ ಈ ಪ್ರಶ್ನೆ ಪತ್ರಿಕೆ ಒಳಗಡೆ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಪ್ರಶ್ನೆ ಯಾವ ತರ ಬರ್ತಿರ್ತಾವ ಅಂತೇಳಿ ಸ್ವಲ್ಪ ಮೊದಲು ಒಂದಿಷ್ಟು ಬೇಸಿಕ್ಸ್ ಕ್ವಶನ್ಸ್ ಹೇಳ್ತಿರ್ತಾನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಗ್ತವಪ್ಪ ಅಂದ್ರೆ ಈ ಚಾಪ್ಟರ್ ಮೇಲೆ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಯಾವ ತರ ಕ್ವಶನ್ಸ್ ಬಂದಾವೋ ಇಲ್ಲ ಅನ್ನೋದು ನಿಮ್ಗೆ ಗೊತ್ತು ಮಾಡ್ತಾನೆ. ಹಾಗಾದ್ರೆ ಈ ವಿಡಿಯೋನ ಏನ್ ಮಾಡ್ರಪ್ಪ ಅಂದ್ರೆ ಎಂಡ್ ತನಕ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆ ವಿಡಿಯೋ ಮೇಲೆ ನಂಬರ್ 1 2 3 ಅಂತ ಹಾಕಿದ್ನಲ್ಲ, ಸೀರಿಯಲ್ ಆಗಿ ಏನ್ ಮಾಡ್ರಪ್ಪ ಅಂದ್ರೆ ಎಲ್ಲಾ ವಿಡಿಯೋಗಳನ್ನು ನೋಡ್ಕೋತ ಬರ್ರಿ. ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಒಂದು ಐಡಿಯಾ ಅಂತೂ ಬರ್ತದ, ಈ ತರ ಕ್ವಶನ್ಸ್ಗಳು ಆಗ್ತಾವೋ ಇಲ್ಲೋ ಅಂತೇಳಿ. ಪ್ರಶ್ನೆ ಏನಿದೆಯಪ್ಪ ಅಂದ್ರೆ 12ನ್ನ 8 ಬಾರಿ ಕೂಡಿದಾಗ, ನೋಡ್ರಿ 12ನ್ನ 8 ಬಾರಿ ಕೂಡಿದಾಗ, ಕೂಡುವ ತಕ್ಷಣನೇ ವಿದ್ಯಾರ್ಥಿಗಳು ಮಾಡ್ಬಿಡ್ತಾರ 12ನ್ನ ಎಷ್ಟು ಬಾರಿ ಕೂಡ್ಸಕ್ ಹೋಗ್ತಾರ, 8 ಬಾರಿ ಕೂಡ್ಸಕ್ ಹೋಗ್ತಾರ. 12 12 12 ಹಿಂಗ 8 ಸಲ ಬರ್ಕೊಂಡು ಕೂಡಿಸೋದು ಒಂದೇ. ಸಂಕಲನದ ಇನ್ನೊಂದು ರೂಪವೇ ನಾವು ಗುಣಾಕಾರ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ತಾವೇನ್ ಮಾಡ್ಬೇಕು, ಭಾಳ ಸಿಂಪಲ್ ಆಗಿ 12 ಇಂಟು 8 ಮಾಡ್ಬೇಕು. 12 ಎಂಟ್ಲಿ ಎಷ್ಟಪ್ಪ ಅಂದ್ರೆ 96 ಅಂತ ಹೇಳಿ ಕರಿತೀವಿ. ಮುಗೀತು. ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಹೌದಾ? ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇದು ಫಸ್ಟ್ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನಾವು ನೋಡ್ಕೋತ ಬಂದಾಗ ಕ್ವಶನ್ಸ್ ನಂಬರ್ 2. ಸರ್ 215ಕ್ಕೆ 6ನ್ನ 5 ಬಾರಿ ಕೂಡಿದಾಗ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ನೋಡ್ರಿ, ಆಲ್ರೆಡಿ ಅಮೌಂಟ್ ಎಷ್ಟದ, 215 ರೂಪಾಯಿ ಐತಿ. ಈ 215ಕ್ಕ 6 ಅನ್ನೋದು ಒಂದು ಸಂಖ್ಯೆಯನ್ನ, ಈ ಅಂಕಿಯನ್ನ 5 ಬಾರಿ ಕೂಡಿಸ್ತಾರತ್ತ. 6ನ್ನ 5 ಬಾರಿ ಕೂಡಿಸಿದಾಗ, 6ನ್ನ 5 ಬಾರಿ ಕೂಡಿಸಿದಾಗ 6 ಇಂಟು 5, 6 ಐದ್ಲಿ ಎಷ್ಟಪ್ಪ ಅಂದ್ರೆ 30 ಆಗ್ತತೆ. 6 ಐದ್ಲಿ 30. 6ನ್ನ 5 ಸತ ಕೂಡಿಸೋದು ಒಂದೇ, 30 ಕೂಡಿಸೋದು ಒಂದೇ. ಹಾಗಾದ್ರೆ 215ಕ್ಕೆ ಆ 30 ತೊಗೊಂಬಂದು ಕೂಡಿಸ್ರಿ. 5ಕ್ಕೆ 5, 3 1 ಎಷ್ಟಪ್ಪ ಅಂದ್ರೆ 4, 2ಕ್ಕೆ 2, 245 ಆಯ್ತು. ಹೀಗಾಗಿ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇಲ್ಲಿಗೆ 245 ಇದಕ್ಕೆ ಸರಿ ಉತ್ತರವನ್ನು ಹಾಕ್ಬೇಕು. ಒಂದಿಷ್ಟು ಜನ ಪಟ್ಟನಲ್ಲಿ 30 ಹಾಕಿ ಬಂದ್ಬಿಡ್ತಾರೆ. ಸರ್ 6 ಇಲ್ಲಿ 30 ರೀ, 5 6ನ್ನ 5 ಬಾರಿ ಕೂಡಿದಾಗ 30 ಹಾಕೋದಲ್ಲ ಅಂತೇಳಿ. ಅವ್ರು ಕೇಳಿದ್ದು 215ಕ್ಕೆ 6ನ್ನ 5 ಬಾರಿ ಕೂಡಿಸಿದಾಗ ಆನ್ಸರ್ ಎಷ್ಟು ಬರ್ತದೆ ಅಂತೇಳಿ. ಹೀಗಾಗಿ 245 ಬರ್ತದ. ಕ್ಲಿಯರ್? ಇನ್ನು ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನು ಕೊಟ್ಟಿರ್ತಾರ ಮೊದಲು ಅರ್ಥ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ ಯಾವ ಥರ ಅದಾವ, ನೋಡಕ್ಕೆ ಸಿಂಪಲ್ ಅನಿಸ್ತಾವ ಕ್ವಶನ್ಸ್ ಇವು. ಇವೇ ಕ್ವಶನ್ಸ್ಗೆ ಒಂದಿಷ್ಟು ಜನಕ್ಕೆ ಕನ್ಫ್ಯೂಸ್ ಆಗ್ತಿರ್ತಾವ. ಸರ್ ಎಷ್ಟಕ್ಕೆ 15ನ್ನ ಸೇರಿಸಿದಾಗ, ನೋಡ್ರಿ ಎಷ್ಟಕ್ಕೆ ಗೊತ್ತಿಲ್ಲ ನನಗೆ, ಎಷ್ಟಂತ ಸುಮ್ ಕೊಟ್ಟಿದ್ದಾರೆ. ಎಷ್ಟಕ್ಕೆ 15ನ್ನ ಸೇರಿಸಿದಾಗ 57 ಬರ್ತದೆ ಅಂತ ಕ್ವಶನ್ಸ್ ಕೇಳ್ತಾರೆ. ಇಲ್ಲಿ ಎಷ್ಟೋ ನಂಬರ್ ಐತಿ, ಅದನ್ನ 15ನ್ನ ಸೇರಿಸಿದ್ದೇವಪ್ಪ ಅಂದ್ರೆ ಅವಾಗ 57 ಬರ್ತದ. ಬರೇ 57 ಬರ್ತದೆ ಅಂದ್ರೆ ಇಲ್ಲಿ ನೋಡ್ರಿ 855 ದೊಡ್ಡ ಸಂಖ್ಯೆ ಅದ. ಇಲ್ಲಿ 15 ಪ್ಲಸ್ 57 ಎರಡು 15ಕ್ಕೆ ಎಷ್ಟನ್ನು ಸೇರಿಸಿದಾಗ 57 ಬರ್ತದೆ. ಬಟ್ ಇಲ್ಲಿ 15 ಪ್ಲಸ್ 57 ಅಂತ ಕೊಟ್ಟಾರ, ಇದು ಆಪ್ಷನ್ಸ್ ಆಗಲ್ಲ.
ಇನ್ನು ನೆಕ್ಸ್ಟ್ ಇಲ್ಲಿ 42 ಅದಂತ ತಿಳ್ಕೊಡ್ರಿ, ಇದು 82, ಇವೆರಡರೂ ನೋಡು ಕನ್ಫ್ಯೂಸ್ ಆಗ್ತಿರ್ತದೆ. ಇದ್ರಾಗ ನೋಡ್ರಿ 57 ಆಗ್ಬೇಕಪ್ಪ ಅಂದ್ರೆ ನಮ್ಗೇನಾಗಬೇಕು, ನಾರ್ಮಲ್ ಆಗಿ 57ಕ್ಕಿಂತ 82 ದಾಟಿ ಹೋಗ್ಬಿಟ್ಟದ, 50ರ ಮ್ಯಾಲೆ ದಾಟಿ ಹೋಗ್ಬಿಟ್ಟದ. ಹೀಗಾಗಿ ಇದು ಆಪ್ಷನ್ ಆಗಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ right answer option C. Sir ಹೆಂಗ್ರಿ ಇದು ನೋಡ್ರಿ, ಈಗ ಬೇಕಾದ್ರೆ ಎಷ್ಟಕ್ಕೆ 15 ಸೇರಿಸಿದಾಗ ಇಷ್ಟು ಬರ್ತದೆ ಅಂತ ಹೇಳಿಲ್ಲ, ಇಷ್ಟು ಬರೋದು ನಿನಗೆ ಆಲ್ರೆಡಿ ಗೊತ್ತೈತಿಲ್ಲ, 57 ಬರ್ತದೆ ಅಂತೇಳಿ. ಹಾಗಾದ್ರೆ ಒಂದು ಸಂಖ್ಯೆ ನಿನ್ಗೆ ಆಲ್ರೆಡಿ ಗೊತ್ತೈತೆ 15. ಹಾಗಾದ್ರೆ ಆ 15 ತೆಗೆದು ಹೋಗ್ಬಿಡು, ಇನ್ನೊಂದು ಸಂಖ್ಯೆ ನಾನು ಸಿಕ್ಬಿಡ್ತದೆ. ನೋಡ್ರಿ 7ರಾಗ 5 ಕಳೆದ್ರೆ 2, 5ರಾಗ 1 ಕಳೆದ್ರೆ 4, 42 ಬಂತ. ಹಾಗಾದ್ರೆ ಆ ಸಂಖ್ಯೆ ಏನಾಗಿರ್ತಪ್ಪ ಅಂದ್ರೆ 42 ಆಗಿರ್ತದೆ. ಇವೇನೋ ಸಣ್ಣ ಸಂಖ್ಯಗಳದ ಓಕೆ. ಇನ್ನು ದೊಡ್ಡ ಸಂಖ್ಯೆಗಳಿದ್ದಾಗ ನೀವು ಈ ಥರ ಮಾಡ್ಕೊಡ್ರಿ. ಒಂದು ಸಂಖ್ಯೆ ಅವ್ರು ಕೊಟ್ಟಿರ್ತಾರೆ, ಇನ್ನೊಂದು ಸಂಖ್ಯೆನೂ ಅಲ್ಲೇ ಕೊಟ್ಟಿರ್ತಾರಲ್ಲ, ಅದ್ರ ಒಳಗಡೆ ಎರಡು ವ್ಯತ್ಯಾಸ ತೆಗೆದ್ರೆ ನನಗೆ ಇನ್ನೊಂದು ಸಂಖ್ಯೆ ಸಿಗ್ತದ. ಇನ್ನು ಇದನ್ನ ಬಿಟ್ರೆ ಮತ್ತೇನು ಕ್ವಶನ್ಸ್ ಕೇಳ್ತಿರ್ತಾರೆ, ಎಲ್ಲ ಚಾಪ್ಟರ್ ಮೇಲೆ ಕ್ವಶನ್ಸ್ನ ಹೇಳಿದ್ದೀನಿ. ನೀವು ಮುಂದೆ ಇದೇ ಒಂದು ವಿಡಿಯೋ ನೋಡ್ಕೊಂಡು ಇಷ್ಟು ಸಿಂಪಲ್ ಕ್ವಶನ್ಸ್ನ ಅನ್ಕೋದ್ಕಿಂತ ಎಲ್ಲ ಥರ ಸಿಂಪಲ್ ಕ್ವಶನ್ಸ್ಗಳು ಹಿಂದೆ ಹಿಡಿದು ಡಿಫಿಕಲ್ಟ್ ಕ್ವಶನ್ಸ್ ನಾನು ಎಲ್ಲ ಚಾಪ್ಟರ್ ಕ್ವಶನ್ಸ್ಗಳನ್ನ ಹೇಳ್ಕೊತಾ ಹೊಂಟಿದ್ದೀನಿ. ನೆಕ್ಸ್ಟ್ ಇಲ್ಲಿ 12ರ ಮೊದಲ 5 ಗುಣಕಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾರೆ. 12ರ ಮೊದಲ 5 ಗುಣಕಗಳು ಅಂದ್ರೆ 12ರ ಮೊದಲ 5 ಗುಣಕಗಳು ಅಂತ ಬಂದಾಗ 12ರ ಮಗ್ಗಿ ಬರೀರಿ ಅಂತ ಅಂದಾಗ 12 1 12, 12 2 24, 12 3 36, 12 4 48, 12 5 60, 12 ಎಷ್ಟಪ್ಪ ಅಂದ್ರೆ 60. ಟೋಟಲ್ ಆಗಿ 5 ಬರೀರಿ ಅಂತ ಹೇಳ್ತಾರೆ. 5 ಗುಣಕಗಳು 1 2 3 4 5 ಅದು. ಹಾಗಾದ್ರೆ ಕೂಡಿಸ್ರಿ, ಕೂಡಿಸಿದಾಗ ಮೊತ್ತ ಅಂತ ಕೇಳಿದ್ರೆ ಕೂಡಿಸಿದಾಗ ಎಷ್ಟಾಗ್ತೈತಿ ನೋಡ್ರಿ. ಇಲ್ಲಿ 60 ಐತಿ, ಇದು 40 ಅಂತ ಕೊಡ್ರಿ. 60 40 ಎಷ್ಟಾಯ್ತು? 100 ಆಯ್ತು. ಮ್ಯಾಗಿಂದ 8, ಟೋಟಲ್ ಇದು ಎಷ್ಟಾಯ್ತು? 108 ಆಯ್ತು. 108. ಈ ಕಡೆ ಕೂಡಿಸ್ರಿ, 6 4 10, 10 1 2 ಎಷ್ಟಪ್ಪ ಅಂದ್ರೆ 12. ನೆಕ್ಸ್ಟ್ 1 2 3 3 3 6 6 1 7, 72 ಆಯ್ತು. ಇಲ್ಲಿ 108 ಬಂದೈತೆ ಆನ್ಸರ್. ಇವು 3 ಕೂಡಿಸಿದಾಗ 72 ಬಂದಿದೆ. ಇವು ಕೂಡ ಮತ್ತೆ ಹೊಳ್ಳಿ ಕೂಡಿಸ್ತೀನಿ. 8 2 ಎಷ್ಟಪ್ಪ ಅಂದ್ರೆ 10, 7 1 8, 1ಕ್ಕೆ 1, 180 ಬಂತು. ಹಾಗಾದ್ರೆ 12ರ ಮೊದಲ 5 ಗುಣಕಗಳ ಮೊತ್ತ ಎಷ್ಟಾಗಿರ್ತದಪ್ಪ ಅಂದ್ರೆ 180 ಆಗಿರ್ತದ. ಬೇಕಾದ್ರೆ ನೀವೇನು ಮಾಡ್ರಪ್ಪ ಅಂದ್ರೆ ಕೂಡಿಸ್ಕೊತಾ ನೋಡ್ಬೇಕು. ಇವು ಸೀರಿಯಲ್ ಆಗಿ ಅದು ಬರ್ಕೊಡ್ರಿ, ಅಥವಾ ನಿಮ್ಗೆ ಸಾಧ್ಯ ಆದಷ್ಟು ಸಣ್ಣ ಸಣ್ಣ ಸಂಖ್ಯೆಗಳನ್ನು ಕೂಡಿಸ್ಕೊಂಡು ನೀವು ಇನ್ನೊಂದು ಸತನ ಕೂಡಿಸ್ಕೋಬೋದು. ಎಷ್ಟು ಸ್ಪೀಡ್ ಆಗ್ತದೆ ಅಷ್ಟು ನೀವು ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡ್ಕೋಬೋದು. ನೆಕ್ಸ್ಟ್ ಪ್ರಶ್ನೆ, ಈ ಕ್ವಶನ್ಸ್ ಮತ್ತೆ ರಿಪೀಟ್ ಆಗ್ಯದ. ಇಲ್ಲೊಂದು ಕ್ವಶನ್ಸ್ ಇದೆ ನೋಡ್ರಿ. ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಎಷ್ಟು ಬಂದದ? 11,009. ಅದರಲ್ಲಿ ಒಂದು ಸಂಖ್ಯೆ 9,999 ಎಂದಾದರೆ ಇನ್ನೊಂದು ಸಂಖ್ಯೆ ಎಷ್ಟು ಅಂತ ನೋಡ್ರಿ. ಇದೇ ಥರ ಹಿಂದಿನ ಪ್ರಶ್ನೆ ಪತ್ರಿಕೆ ಕೇಳುವ ಮೆಥಡ್ ಸ್ವಲ್ಪ ಚೇಂಜ್ ಮಾಡಿರ್ತಾನೆ, ಅವೇ ಥರ ಕ್ವಶನ್ಸ್ಗಳನ್ನ ಫ್ರೇಮ್ ಮಾಡ್ತಾನೆ. 11,009 ಒಂದು ಸಂಖ್ಯೆನ ಎಷ್ಟೋ ಕೂಡಿಸ್ತಾರೆ. ಈಗ ಆಲ್ರೆಡಿ ಕೂಡಿಸಿದಾಗ ಎಷ್ಟು ಬಂದೈತೆ ಅದು? 11,009. ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಎಷ್ಟು ಆನ್ಸರ್ ಬಂದೈತಿ. ಅದ್ರಾಗ ಆಲ್ರೆಡಿ ಒಂದು ಸಂಖ್ಯೆ ನಿನಗೆ ಗೊತ್ತೈತಿ, ಎಷ್ಟಪ್ಪ ಅಂದ್ರೆ 9999 ಐತಿ. ಹಾಗಾದ್ರೆ ಇನ್ನೊಂದು ಸಂಖ್ಯೆ ಎಷ್ಟು ಅಂತ ವ್ಯತ್ಯಾಸ ಮಾಡಿಬಿಡ್ಬೇಕು. ಅಂದ್ರೆ ಇನ್ನೊಂದು ಸಂಖ್ಯೆ ಬೇಕಪ್ಪ ಅಂದ್ರೆ ಕಳೆದು ಬಿಡ್ಬೇಕು. ಅದ್ರಾಗ ಇಲ್ಲಿ ನೋಡ್ರಿ, 9ರ 9 ಕಳೆದ್ರೆ 0. ಇಲ್ಲಿ ಕೊನೆಗೆ 8 ಇರೋದ್ರಿಂದ ಇದು ದೊಡ್ಡ ಸಂಖ್ಯೆ ಐತಿ, ಹೆಚ್ಚಿಗಂತೂ ಆಗಕ್ಕೆ ಸಾಧ್ಯ ಇಲ್ಲ, ತೆಗೆದೋಗಿರಿ. 10ರಾಗ 9 ಕಳೆದ್ರೆ ಎಷ್ಟಪ್ಪ ಅಂದ್ರೆ 1, 9 1 10 ಆಯ್ತು. 10ರಾಗ 10 ಕಳೆದ್ರೆ 0. ನೆಕ್ಸ್ಟ್ 9 1 10 ಆಯ್ತು. 11ರಾಗ 10 ಕಳೆದ್ರೆ 1 ಉಳಿತದೆ, 1ರಾಗ 1 ಹೋದ್ರೆ 0. 1010. 1010 ಆಪ್ಷನ್ಸ್ದಾಗ ಎಲ್ಲೈತಿ? ಆಪ್ಷನ್ಸ್ ಎದಾಗ ಐತಿ ನೋಡ್ರಿ. 1010 ಆಪ್ಷನ್ಸ್ ಎಲ್ಲಿದಪ್ಪ ಅಂದ್ರೆ ಆಪ್ಷನ್ಸ್ ಎದಾಗೈತೆ ನೋಡ್ರಿ. ಎ ಇದಕ್ಕೆ ಸರಿ ಉತ್ತರ ಆಗ್ತದೆ, 1010. ಕ್ಲಿಯರ್? ಇನ್ನ ನೆಕ್ಸ್ಟ್ ಪ್ರಶ್ನೆ ಸರ, 40ರಲ್ಲಿ ನೋಡ್ರಿ, 40ರಲ್ಲಿ 3ಅನ್ನು 4 ಬಾರಿ ಕಳೆದಾಗ ಬರುವ ಉತ್ತರ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾರೆ. ಅವಾಗ ಎಲ್ಲರೂ ಏನ್ ಮಾಡ್ತಾರೆ, ಈ ತರ ಹೋಗ್ತಾರೆ. 40ರಲ್ಲಿ 3ಅನ್ನ 4 ಬಾರಿ ಕಳಿಬೇಕಂತ. 4 ಬಾರಿ ಕಳಿಬೇಕಂದ್ರೆ ಮೊದಲು 1 ಬಾರಿ ಕಳಿತಾರೆ. 40ರ 3 ಕಳಿದ್ರೆ ಎಷ್ಟಪ್ಪ ಅಂದ್ರೆ 37 ಬರ್ತದ. ಈ 37ರಾಗ ಮತ್ತೆ 3 ಕಳೆದ್ರೆ 34 ಬರ್ತದ. ಈ 34ರಾಗ ಮತ್ತೆ 3 ಕಳೀರಿ ಎಷ್ಟಪ್ಪ ಅಂದ್ರೆ 31 ಬರ್ತದ. ಈ 31ರಾಗ ಮತ್ತೆ 3 ಕಳೀರಿ ಎಷ್ಟಪ್ಪ ಅಂದ್ರೆ ಇಲ್ಲಿ ಮ್ಯಾಗಿಂದ 1 ಈ ಕಡೆ 27. ಈ ಥರ ನಾವು ಏನು ಮಾಡ್ತೀವಿ, ಏನು ಸಾರಿ 28, 28, ಹೌದಾ? 28. 31ರಾಗ ಇಲ್ಲಿ 3 ಕಳೆದ್ರೆ 28ಕ್ಕೆ 3 ಸೇರಿಸಿದ್ರೆ 31 ಆಗಿರ್ತದೆ. ಇಲ್ಲಿ ಆನ್ಸರ್ ಎಷ್ಟು ಬಂತು? 28. 28 ಐತಿ ಆಪ್ಷನ್ಸ್, ಆಪ್ಷನ್ಸ್ ಎರಡರಾಗದ. ಈ ಥರ ಮಾಡಕ್ಕೆ ಹೋಗ್ತಾರೆ. ನೀವೇನು ನೋಡಕಪ್ಪ ಅಂದ್ರೆ 40ರಲ್ಲಿ 3ಅನ್ನ ಎಷ್ಟು ಬಾರಿ ಕಳಿಬೇಕಾದ್ರೆ 4 ಬಾರಿ ಕಳಿಬೇಕಾಗುತ್ತೆ. ಹಾಗಾದ್ರೆ 3 4 ಎಷ್ಟಪ್ಪ ಅಂದ್ರೆ 12. ಅಂದ್ರೆ 40ರಾಗ 3 4 ಬಾರಿ ಕಳಿದಂದ್ರೆ 3 4 12, 12 ಕಳೀರಿ ಅಂತ ಅಂದಾಗ ಅವರು 10ರಾಗ 2 ಕಳೆದ್ರೆ 8, ಒಂದು ಕೈಲ 4ರಾಗ 2 ಕಳೆದ್ರೆ 2, 28 ಬರ್ತದೆ. ಹಾಗಾಗಿ ಸರಿ ಉತ್ತರ ಏನಾಗಿರ್ತದಪ್ಪ ಅಂದ್ರೆ 28. ನೀವು ಈ ಥರ ವಿಚಾರಗಳನ್ನು ಮಾಡಬೇಕು. ಈ ಎಕ್ಸಾಮ್ಸ್ಗಳನ್ನ ಬಿಡಿಸ್ತಿರುವಾಗ ಸಾಧ್ಯ ಆದಷ್ಟು ಒಮ್ಮೆ ನೀವು ಆನ್ಸರ್ಸ್ಗಳು ಮಾಡೋಕೆ ಟ್ರೈ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್, ಅದೇ ಥರ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. 62ರಲ್ಲಿ 7ಅನ್ನ ಎಷ್ಟು ಬಾರಿ ಕಳೆದಾಗ 48 ಬರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾರೆ. ಈಗ ಅಮೌಂಟ್ ಎಷ್ಟೈತಿ? 62 ಐತಿ. ಈ 7 ಸಂಖ್ಯೆನ ನಾವು ಎಷ್ಟು ಬಾರಿ ಕಳೆದೇವಪ್ಪ ಅಂದ್ರೆ ಆನ್ಸರ್ ಎಷ್ಟು ಬರ್ಬೇಕತ್ತ? 48 ಬರ್ಬೇಕತ್ತ. ಹಾಗಾದ್ರೆ 48 ಬರ್ಬೇಕಪ್ಪ ಅಂದ್ರೆ 62ನ್ನ ಎಷ್ಟು ಬಾರಿ ಕಳಿಬಹುದು? ಈ ಸದ್ದ ಇಲ್ಲೇ ಕಾಮನ್ ಸೆನ್ಸ್, ಇಲ್ಲಿ 7 ಹಾಕೊಂಡಪ್ಪ ಅಂತಿಕೋ, 7ನ್ನ ಒಂದ್ ಸತ ಕಳೆದೆ ಅಂತಿಕೋ, 7 ಇಲ್ಲಿ ಹಾಕೊಂಡ್ ಅಂತಿಕೋ, 12ರಾಗ 7 ಕಳೆದ್ರೆ ಕೊನೆಗೆ 5 ಬರ್ತೈತಿ. ಇಲ್ಲಿ 8 ಇರೋದ್ರಿಂದ ಒಂದ್ ಸತ ಅಂತೂ ಕಳೆಯಕ್ಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ 7ನ್ನ 2 ಬಾರಿ ಅಂದ್ರೆ 7 7 14, 14ನ ಕಳೆದ್ ನೋಡ್ರಿ, 14ನ ಕಳೆದ್ ನೋಡ್ರಿ, 12ರಾಗ 4 ಕಳೆದ್ರೆ 8 ಉಳಿತದ ಒಂದು ಕೈಲ, 6ರಾಗ 2 ಕಳೆದ್ರೆ 4 ಉಳಿತೈತಿ, 48 ಬಂದ್ಬಿಡ್ತು ನನಗೆ. ಹಾಗಾದ್ರೆ 7ನ್ನ ಎಷ್ಟು ಬಾರಿ ಕಳೆದಂಗಾಯ್ತು ನಾನೀಗ? 7 7 2 ಬಾರಿ ಕಳೆದಂಗಾಯ್ತಾ? ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೀವು ಬೇಕಾದ್ರೆ 3 ಬಾರಿ ಅಂದ್ರೆ 7 3 21 ಆಯ್ತು. 62ರಾಗ ನೀವು 21 ಏನಾರ ಕಳೆದ್ ಬಿಟ್ರಪ್ಪ ಅಂದ್ರೆ 2ರಾಗ 1 ಕಳೆದ್ರೆ 1, 6ರಾಗ 2 ಕಳೆದ್ರೆ 4, 41 ಬರ್ತದೆ, 48 ಬರಲಿಲ್ಲ.
ಈ 3 ಬಾರಿ ಕಳೆದಾಗೆ ಬರಂಗಿಲ್ಲ, ಹಾಗಾದರೆ ನಾವು 2 ಬಾರಿನೇ ಕಳಿಬೇಕಾಗ್ತದೆ. ಅವಾಗ 48 ಆನ್ಸರ್ ಬರೋಕೆ ಸಾಧ್ಯ ಇದೆ. Right answer option C. ಇನ್ನು ಇದನ್ನು ಬಿಟ್ರೆ ಸರ ಈ ಥರ ಸುಲಭ ರೂಪಕ್ಕೆ ತನ್ನಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಅವಾಗ ಏನು ಮಾಡೋಕಪ್ಪ ಅಂದ್ರೆ ಯಾವ್ಯಾವ ಪಾಸಿಟಿವ್ ಇರ್ತಾವೋ ಅವನ್ನ ಕೂಡಿಸ್ಕೋಬೇಕು, ಯಾವ್ದು ಮೈನಸ್ ಇರ್ತದ ಅದನ್ನು ತೆಗೆದೊಗಿಬೇಕಾಗ್ತದ. ಇಲ್ಲಿ ನೋಡ್ರಿ, 49,752 ಪ್ಲಸ್ ಆಗಿದೆ, 38,795, ನೆಕ್ಸ್ಟ್ 12,176, ಇವೆಲ್ಲ ಪ್ಲಸ್ ಆಗಿರೋದ್ರಿಂದ ನಾವೇನು ಮಾಡೋಕಪ್ಪ ಅಂದ್ರೆ ಕೂಡಿಸ್ಕೊಂಡ್ಬಿಡ್ತೀನಿ. 49,752, ನೆಕ್ಸ್ಟ್ 38,795, ನೆಕ್ಸ್ಟ್ 12,176. ಒಟ್ಟು ಕೂಡಿಸ್ಬಿಡ್ತೀನಿ, ಪ್ಲಸ್ ಪ್ಲಸ್ಗಳನ್ನು ಕೂಡಿಸ್ಕೊಡ್ತೀನಿ. 5 6 11, 11 1 2 ಎಷ್ಟಪ್ಪ ಅಂದ್ರೆ 13, ಹೌದಾ? 13. ನೆಕ್ಸ್ಟ್ 9 1 10, 10 1 7 17, 17 ಇಲ್ಲಿ ಒಂದು 5 ಎಷ್ಟಪ್ಪ ಅಂದ್ರೆ 22, 17 1 3 ಸೇರಿಸಿದ್ರೆ 20, ಮ್ಯಾಗಿಂದ 22. ನೆಕ್ಸ್ಟ್ 7 7 14, 14 1 15, 15 1 2 ಎಷ್ಟಪ್ಪ ಅಂದ್ರೆ 17. ನೆಕ್ಸ್ಟ್ 9 1 10, 10 1 8 18, 18 1 2 20. ನೆಕ್ಸ್ಟ್ 4 3 7, 7 1 8, 8 2 10, ಹೌದಾ? 10. ಹಾಗಾದರೆ ಆನ್ಸರ್ ಎಷ್ಟು ಬಂತು ಇಲ್ಲಿ? 1,00,723 ಬಂತು. ಬಿಡಿ 10 100 1000 10,000 ಲಕ್ಷ, 1,00,723 ಬಂತು. ಅದರಲ್ಲಿ ಮೈನಸ್ ಇದೆಯಲ್ಲ, 58,790ನ ಮೈನಸ್ ಮಾಡ್ರಿ ಅಂತ ಹೇಳ್ತಾರೆ ಅವ್ರು. ಮತ್ತೆ 3ಕ್ಕೆ 3, ಲಾಸ್ಟಿಗೆ 3 ಇರ್ಬೇಕು, ಇಲ್ಲಿ 9 ಐತಿ, ಒಂದು ಆಪ್ಷನ್ಸ್ ಆಯಿತು ಆಲ್ರೆಡಿ. 12ರಾಗ ಇಲ್ಲಿ 9 ಕಳಿಬೇಕು. 12ರಾಗ ಇಲ್ಲಿ 9 ಕಳೆದ್ರೆ ಎಷ್ಟಪ್ಪ ಅಂತ ನೋಡಿದಾಗ ಸಾಧ್ಯ ಆದಷ್ಟು ಆನ್ಸರ್ಗಳನ್ನ ರಿಮೂವ್ ಮಾಡ್ತೀನಿ ನೋಡ್ರಿ. 12ರಾಗ ಮ್ಯಾಗಿಂದ 2, ಇಲ್ಲಿ 9, ಹೌದಾ? ಇಲ್ಲಿ ಏನಾಗ್ತದೆ, ಇನ್ನ 3 ಉಳಿತೈತೆ, 3 ಉಳಿತೈತೆ. ಹಾಗಾದರೆ ಒಂದು ಕೈಲ 12 ಅಂತ ತೊಗೊಂಡಾಗ ಒಂದು ಕೈಲ ಕೊಡ್ಬೇಕು, ಲಾಸ್ಟಿಗೆ 33 ಇರಬೇಕು. ಇಲ್ಲಿ 2 3 ಐತಿ, ಇಲ್ಲಿ 2 3 ಐತಿ, ಆನ್ಸರ್ ಕ್ಯಾನ್ಸಲ್ ಆಯಿತು. ಇದೇ ರೈಟ್ ಆನ್ಸರ್. ಈಗ ಬೇಕಾದ್ರೆ ಚೆಕ್ ಮಾಡಿಕೊಡ್ರಿ. ಎಷ್ಟಪ್ಪ ಅಂದ್ರೆ 7 1 8 ಆಯಿತು. 17ರಾಗ 8 ಕಳೆದ್ರೆ ಎಷ್ಟಪ್ಪ ಅಂದ್ರೆ 9, ಒಂದು ಕೈಲ 8 1 9 ಆಯಿತು. 10ರಾಗ 9 ಕಳೆದ್ರೆ ಒಂದು ಕೈಲ, 5 1 6 ಆಯಿತು. ಹಾಗಾದರೆ 10ರಾಗ 6 ಕಳೆದ್ರೆ ಎಷ್ಟಪ್ಪ ಅಂದರೆ 4, ಒಂದು ಕೈಲ. ಹಾಗಾದರೆ 1 1 ಹೋದ್ರೆ 0, 41,933. ಆಪ್ಷನ್ಸ್ ಎಲ್ಲಿದೆ? ಡಿದಾಗೈತಲ್ಲ. ಒಂದು ಸತ ನೀವು ಅಲ್ಲಿ ಫೈನಲ್ ನೋಡ್ಕೊಂಡು ಅದೇ ಟಿಕ್ ಮಾಡಿ ಹೋಗ್ಬಿಡ್ಬೇಕು. ಸರ್ ಒಂದು ವೇಳೆ ಸುಮ್ಮನೆ ಒಟ್ಟು ಮಾಡ್ಬೇಕಾಗಿತ್ತಪ್ಪ ಅಂದರೆ ಇನ್ನೊಂದು ಎರಡು ಆಪ್ಷನ್ಸ್ದಾಗ ಮತ್ತೆ ಇಲ್ಲಿ 33, ಇಲ್ಲಿ ಎಲ್ಲ 33 ಇದ್ವಪ್ಪ ಅಂದ್ರೆ ನೀವು ನೆಕ್ಸ್ಟ್ ಸ್ಟೆಪ್ಗಳನ್ನು ಮಾಡ್ಕೊತ ಹೋಗ್ಬೇಕು. ಎಕ್ಸಾಮ್ದಾಗ ಅಲ್ಲಿ ಆನ್ಸರ್ ಸಿಕ್ತಂದ್ರೆ ಸಾಕು, ಇದನ್ನು ಟಿಕ್ ಮಾಡಿ. ಇದು ಮಾಡೋ ಅವಶ್ಯಕತೆ ಎಕ್ಸಾಮ್ದಾಗ ಮಾಡಬೇಕಂತೇನಿಲ್ಲ. ಅಲ್ಲೇ ನಮಗೇನು ನೀವು ಹೆಂಗೆ ಮಾಡಿದ್ರಿ ಅಂತ ಗೊತ್ತಾಗಿಲ್ಲ ಅವ್ರಿಗೆ ಆನ್ಸರ್ ಕರೆಕ್ಟ್ ಆಗೈತೆ ಇಲ್ಲ ಅಷ್ಟೇ ಇಂಪಾರ್ಟೆಂಟ್. OMR ಇರ್ತಾವೆ. ನೆಕ್ಸ್ಟ್ ಪ್ರಶ್ನೆ.
ಸರ್, 10,170 ಹಾಗೂ 8,369ರ ಒಳಗಿನ ವ್ಯತ್ಯಾಸವೇನು ಅಂತ ಪ್ರಶ್ನೆ. ವ್ಯತ್ಯಾಸ ಅಂದ್ರೆ ಏನಪ್ಪ ಅಂದ್ರೆ ಕಳಿಬೇಕಷ್ಟೇ. 10,170 ಹಾಗೂ 8,369ರ ಒಳಗಿನ ವ್ಯತ್ಯಾಸ. ವ್ಯತ್ಯಾಸ ಅಂತಂತ ನೋಡ್ರಿ, 10ರಾಗ 9 ಕಳೆದ್ರೆ 1, ಒಂದು ಕೈಲ 7 7 7 6 1 7 ಆಯ್ತು. 7ರಾಗ 7 ಹೋದ್ರೆ 0, 11ರಾಗ ಇಲ್ಲಿ 3 ಕಳೀರಿ, ಇಲ್ಲಿ ಎಷ್ಟಪ್ಪ ಅಂದ್ರೆ 8, ಒಂದು ಕೈಲ 8 1 9 ಆಯ್ತು. 10ರಾಗ 9 ಕಳೆದ್ರೆ 1, 0 0, 1ರಾಗ 1 ಹೋದ್ರೆ 0, 8 1 9 ಆಯ್ತಾ. 10ರಾಗ 9 ಹೋದ್ರೆ 1, 1801. 1801 ಎಲ್ಲೈತಿ? ಆಪ್ಷನ್ಸ್ ಬಿದಾಗೈತಿ. ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಲಾಸ್ಟಿಗೆ ನೋಡ್ರಿ, 10ರಾಗ 9 ಕಳೆದ್ರೆ 1, ಕೊನೆಗೆ 1 ಇರುವಂಥ ಆಪ್ಷನ್ಸ್ ಇದು ಒಂದೇ ಇದೆ. ಹೀಗಾಗಿ ಇದನ್ನ ಟಿಕ್ ಮಾಡಿ ನೀವು ಆನ್ಸರ್ನ ಬಿಟ್ಬಿಡ್ಬೇಕು, ಒಟ್ಟು ಮಾಡೋ ಅವಶ್ಯಕತೆ ಇರುವುದಿಲ್ಲ ಎಕ್ಸಾಮ್ದಾಗ. ನೆಕ್ಸ್ಟ್ ಪ್ರಶ್ನೆ, ಸರ್ ಗುಣಲಬ್ಧ ಎಷ್ಟು ಅಂತೇಳಿ. ಸರ್ 0 ಇದ್ದಾಗ ಭಾಳ ಸಿಂಪಲ್ ಆಗಿ ಗುಣಲಬ್ಧಗಳನ್ನು ಏನು ಮಾಡಬೇಕಪ್ಪ ಅಂದ್ರೆ ಕಂಡುಹಿಡ್ಕೋಬೇಕಾಗ್ತದೆ. ಏನಿಲ್ಲ, ಸಂಖ್ಯೆಗಳನ್ನ ಅಷ್ಟೇ ಗುಣಿಸ್ರಿ. 3 ಎರಡ್ಲೆ ಎಷ್ಟಪ್ಪ ಅಂದ್ರೆ 6, 3 ಎರಡ್ಲೆ ಎಷ್ಟಪ್ಪ ಅಂದ್ರೆ 6, ಇಲ್ಲಿ 2 0, ಇಲ್ಲಿ 2 0, ಇಲ್ಲಿ 1 0, ಟೋಟಲ್ ಆಗಿ ಎಷ್ಟು ಸೊನ್ನೆಗಳು? 3 ಸೊನ್ನೆಗಳು, 1 2 3. ಇದು ಎಲ್ಲೈತೆ ಆಪ್ಷನ್ಸ್ದಾಗ? 6000. ಆಪ್ಷನ್ ಸಿ ದಾಕೈತಿ. ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಸೊನ್ನೆಗಳಿದ್ದಾಗಂತೂ ಮಲ್ಟಿಪ್ಲಿಕೇಶನ್ಸ್ ಅಂತೂ ಭಾಳ ಈಸಿಯಾಗಿ ನೀವು ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ಸರ್, ಹಾಂ ಇದೇ ಥರ ಇಲ್ಲೊಂದು ಇದೆ ನೋಡ್ರಿ. ಮತ್ತೆ ಸಂಖ್ಯೆಗಳನ್ನ ಅಷ್ಟೇ ಗುಣಿಸ್ರಿ. 6 ಎರಡ್ಲೆ ಎಷ್ಟಪ್ಪ ಅಂದ್ರೆ 12, ಒಂದು ಕೈಲ. 6 ಐದ್ಲೆ ಎಷ್ಟಪ್ಪ ಅಂದ್ರೆ 30, 31, 31, 31. ಇಲ್ಲಿ 3 0, ಇಲ್ಲಿ 2 0, ಟೋಟಲ್ ಆಗಿ 5 0, 1 2 3 4 5. ಈ ಥರ ಇರುವಂಥ ಆಪ್ಷನ್ಸ್ ಎಲ್ಲಿದೆ ನೋಡ್ರಿ. 312 ಜೊತೆಗೆ ಇಲ್ಲಿ 1 2 3 4 0 ಅದಾವೆ. ಇದು ಅಂತೂ ಅಲ್ಲ, ಇವು ಅಂತೂ 52 ಹಿಂಗೆ ಸಂಬಂಧ ಇಲ್ಲ. ಇಲ್ಲಿ 312 5 0 3 1 2 5 0 ಇದಾವೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕ್ಲಿಯರ್? ಈ ಥರ ಈ ಪ್ರಶ್ನೆಯನ್ನ ತಾವು ಬಿಡಿಸ್ಬೇಕಾಗ್ತದ. ಸೊನ್ನೆಗಳಿದ್ದಾಗ ಭಾಳ ಸಿಂಪಲ್. ಇಲ್ಲಿ ನೋಡ್ರಿ, ಎಷ್ಟರಲ್ಲಿ 21ನ್ನು ಕಳೆದಾಗ 45 ಬರ್ತದ ಅಂತ ಕ್ವಶನ್ಸ್ ಕೇಳ್ಯಾರ. ಎಷ್ಟೋ ಒಂದು ಸಂಖ್ಯೆ ಐತಿ, ಅದರಲ್ಲಿ 21 ಕಳೆದ್ರೆ ಅಂದ್ರೆ 45 ಬರ್ತದ ಅಂತೆ. ಈ ಸಲ ಉದಾಹರಣೆಗೆ ಈ 76ರಾಗ 21 ಕಳೀರಿ ಅಂತ ಹೇಳ್ತಾರೆ. 21 ಕಳೆದಾಗ 6ರಾಗ ಇಲ್ಲಿ 1 ಕಳೀರಿ, ಎಷ್ಟಪ್ಪ ಅಂದ್ರೆ 5. 7ರಾಗ 2 ಕಳೆದ್ರೆ 5, 45 ಬರ್ಬೇಕು ನನಗೆ, 55 ಬಂತು. ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಬೇಕಾದ್ರೆ 66ರಾಗ ಇಲ್ಲಿ ನೋಡ್ರಿ, 66ರಾಗ ನೀವು ಎಷ್ಟಪ್ಪ ಅಂದ್ರೆ 21ನ್ನು ಕಳಿಬೇಕು, 21ನ್ನು ಕಳಿಬೇಕು. ಈಗ 6ರಾಗ 1 ಕಳೀರಿ, ಎಷ್ಟಪ್ಪ ಅಂದ್ರೆ 5 ಬರ್ತದೆ. 6ರಾಗ 2 ಕಳೀರಿ, 4 ಬರ್ತದೆ. 45 ಬಂತ ಇಲ್ಲಿ. ಹಾಗಾದ್ರೆ 45 ಬರ್ತದೆ ಅಂತಾದರೆ ಆಪ್ಷನ್ಸ್ ಏನಪ್ಪ ಅಂದ್ರೆ 66. 66ರಲ್ಲಿ 21ನ್ನು ಕಳೆದಾಗ 45 ಬರ್ತದೆ. ಹಾಗಾದ್ರೆ ಎಷ್ಟರಲ್ಲಿ ಅಂತ ಕೇಳಿರಲ್ಲ, 66ರಲ್ಲಿ ನೀವು ಆನ್ಸರ್ ಆಗಿರ್ಬೇಕು. ಗೊತ್ತಾಗಲಿಲ್ಲ ಅಂದ್ರೆ ಆಪ್ಷನ್ಸ್ನ ಚೆಕ್ ಮಾಡ್ಕೊತ ಹೋಗ್ಬಿಡುದಲ್ಲ.
ಕ್ಲಿಯರ್? ಇನ್ನು ನೆಕ್ಸ್ಟ್ 110ರಲ್ಲಿ ಎಷ್ಟನ್ನು ಕಳೆದಾಗ 49 ಬರುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. 110ರಲ್ಲಿ ಎಷ್ಟನ್ನು ಕಳೆದಾಗ 49 ಬರ್ತದೆ ಅಂತ ಕೇಳ್ಯಾರಿಲ್ಲ. ನೀವು 49ನ್ನು ಕಳೆದೋಗಿದ್ಬಿಡ್ರಿ ಕಡೆ. 110ರಲ್ಲಿ ಆ 49ನ್ನು ತೆಗೆದೋಗಿದ್ಬಿಡ್ರಿ, ಆಟೋಮೆಟಿಕ್ ಎಷ್ಟು ಬರ್ತದಲ್ಲ ಅಷ್ಟನ್ನು ಕಳಿಬೇಕಾಗಿರ್ತದೆ. ನೀವು 10ರಾಗ 9 ಕಳೆದ್ರೆ 1, 1 ಕೈಲ 4 1 5 ಆಯಿತು. 11ರಾಗ 5 ಕಳೆದ್ರೆ 6, 1 ಕೈಲ 0. 61ನ್ನು ಕಳೆದಾಗ ನೋಡ್ರಿ, 110ರಲ್ಲಿ ನೀವು 61ನ್ನು ಕಳೆದಾಗ 49 ಬರ್ತದೆ. ಹಿಂಗೆ ಅರ್ಥ ಮಾಡ್ಕೊಬೋದು. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ. ಸರ್ ಬೇಕಾದ್ರೆ ನೀವು 110ರಾಗ 61ನ್ನು ಕಳೀರಿ. 61ನ್ನು ಕಳೆದಾಗ 10ರಾಗ 1 ಕಳೆದ್ರೆ 9, 1 ಕೈಲ 6 1 7 ಆಯಿತು. 11ರಾಗ ಇಲ್ಲಿ 7 ಕಳೆದ್ರೆ ಎಷ್ಟಪ್ಪ ಅಂದ್ರೆ 4 ಉಳಿತದ, 1 ಕೈಲ 49 ಬಂತ. ಹಾಗಾದ್ರೆ 110ರಲ್ಲಿ ಈ 61ನ್ನು ಕಳೆದಾಗ 49 ಬರ್ತದೆ ಅಂತ ಹೇಳ್ಯಾರ. ಹಾಗಾದ್ರೆ ನಾವು 61 ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಈ ಥರ ಪ್ರಶ್ನೆ ಇವಕ್ಕನ್ನ ನಾವು ಬಿಡಿಸ್ಬೇಕಾಗ್ತದ. ಸರ್ ಇಲ್ಲೊಂದು ಗುಣಾಕಾರ ಇದೆ ನೋಡ್ರಿ. 10,101ನ್ನು 17ರಿಂದ ಗುಣಿಸಿದಾಗ ದೊರೆಯುವ ಗುಣಲಬ್ಧ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ಯಾರ. ಅವಾಗ ನೀವೇನು ಮಾಡಕಪ್ಪ ಅಂದ್ರೆ ಇದು ನೋಡ್ರಿ, ಈ ಥರ ಒಂದೊಂದಿಷ್ಟು ಏನಾಗ್ತದಪ್ಪ ಅಂದ್ರೆ ಟ್ರಿಕ್ಸ್ನ ಮ್ಯಾಚ್ ಆಗ್ತಿರ್ತಾವೆ. 17 ಒಂದೇ ಎಷ್ಟಪ್ಪ ಅಂದ್ರೆ 17 7 ಕೈಲ, ಇಲ್ಲಾಂದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಸುಮ್ಮನೆ ನಾ ಏನು ಮಾಡ್ಬಿಡ್ತೀನಪ್ಪ ಅಂದ್ರೆ ಇಲ್ಲಿ ಗುಣಾಕಾರ ಹಾಕೊಂಡೇ ಮಾಡಿಬಿಡ್ತೀನಿ ನೋಡ್ರಿ. ಇಲ್ಲಿ ಗುಣಿಸ್ಬಿಡ್ತೀನಿ ನೋಡ್ರಿ. 10,001, 10101 ಇಂಟು ಏನಪ್ಪ ಅಂದ್ರೆ 17 ಇದೆ, 17 17 ಒಂದಲೇ 17, 17 0ಲೇ 0, 1ಕ್ಕೆ 1, 17 ಒಂದಲೇ 17, ಮತ್ತೆ 17 0ಲೇ 0, ಮತ್ತು 1ಕ್ಕೆ 1, 17 ಒಂದಲೇ 17. ಹೌದಾ? ಆನ್ಸರ್ ನೋಡ್ರಿ ಹೆಂಗೆ ಬಂತು. ಆನ್ಸರ್ ನೋಡ್ರಿ ಯಾವ ಥರ ಬಂತು. 17 ಒಂದಲೇ 17, 17 0ಲೇ 0, ಈ ಒಂದು ಕೈಲಿ ಆಯ್ತಲ್ಲ 1ಕ್ಕೆ 1 ಇಟ್ಟಿನಿ. ನೆಕ್ಸ್ಟ್ 17 ಒಂದಲೇ 17, ನೆಕ್ಸ್ಟ್ 17 0ಲೇ 0, 1ಕ್ಕೆ 1, 17 ಒಂದಲೇ 17, 17 17, ನೆಕ್ಸ್ಟು ಎಲ್ಲ ಕಡೆ 17 17 17 ಬರಬೇಕು. 1 7 1 7 1 7 1 7 1 7 1 7. ಆಪ್ಷನ್ಸ್ ಎಲ್ಲೈತಿ? ಆಪ್ಷನ್ ಸಿದಾಗೈತೆ. ಕ್ಲಿಯರ್? ಇದಕ್ಕೆ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಸರಿ ಉತ್ತರ ಆಗ್ತದೆ. ಈ ಥರ ಈ ಚಾಪ್ಟರ್ಗಳ ಮೇಲೆ ಪೂರ್ಣಾಂಕ ಮೇಲಿನ 4 ಗಣಿತ ಮೂಲಭೂತ ಕ್ರಿಯೆಗಳ ಮೇಲೆ ಯಾವ ಥರ ಪ್ರಶ್ನೆಗಳು ಬರ್ತಾವು ಅಂತೇಳಿ ನಾನು ಇಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇದೇ ಥರ ಈ ಚಾಪ್ಟರ್ ಮೇಲೆ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಯಾವ ಥರ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತೇಳಿ ಅದನ್ನು ಕೂಡ ಡಿಸ್ಕಸ್ ಮಾಡಿ ಹಾಕಿರ್ತೇನೆ. ಅದನ್ನು ಕೂಡ ನೋಡ್ಕೊಡಿ. ಎಲ್ಲ ವಿಡಿಯೋಗಳು ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಾನು ಮಾಡಿದಂಥ ಎಲ್ಲ ವಿಡಿಯೋಗಳು ಸೀರಿಯಲ್ ಆಗಿ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ನಿಮ್ಮ ನೋಟಿಫಿಕೇಶನ್ಸ್ಗಳು ಬರ್ತವೆ, ನೋಡ್ಕೊಳ್ರಿ. ನಿಮ್ಮ ಎಕ್ಸಾಮ್ ಒಳ್ಳೆಯದಾಗಲಿ. ಧನ್ಯವಾದಗಳು.